ಕುಂತ ನೋಡ್ರಿ, ಬಂದೆ ಶೇಂಗಾ ತೊಗೊಂಡ್ ಕಿಂತಾನೆ. ಈಕ ಎಣ್ಣೆ ಹೊಡ್ಯಾತೀನಿ ಮುಂಜೆ ಮುಂಜಾನೆ ಅದ್ಕಡೆ. ಹಾಂ, ಮತ್ತು ಶೇಂಗಾ ಗಿಂಗ ಎಲ್ಲ ತೊಗೊಂಡ್ ಕುಂತಿಯಲ್ಲ. ಆಯ್ತು ತಡಿ, ನಿಮ್ಮ ಮನೆ ಮನೆನಾರು ತೋರಿಸ್ತೇನೆ ತಡಿ ನಾನು ವಿಡಿಯೋ. ಒಬ್ಬರಿಗೆ ಬಂದೇವಿ, ಅವ್ರಿಗೆ ಗಾಡ್ಯಾಗಿನ ಸಾಮಾನು ಮಾಮೂಲು ಗಾಡಿ ಸೈಡ್ ತೆಗೆದ ಮಾಮೂಲು ಗಾಡಿಗೆ ಕ್ರಾಸಿಂಗ್ ಮಾಡತ್ತಾರ. ಯಾಕಂದ್ರೆ ಫಿಟ್ಟಿಂಗಿಗೆ ಬೇಕಾಗಿದ್ದ ಸಾಮಾನು ಅಷ್ಟು, ಅದಕ್ಕೆ ಮಾಮೂಲು ಗಾಡ್ಯಾಗ ಹೇರ್ತೇನೆ ಅಂದ್ರೆ ಅಂತಂದ್ರೆ ಅದಕ್ಕೆ. ಇದು ನೋಡ್ರಿ, ಒಂದ ತಾನೇ ಹೆಂಗೆ ಹೆಂಗೆ ಲಗಾಟಿ ಹೊಡ್ಯತೈತಿ. ಯಾರು ಏನು ಹೇಳಿಲ್ಲ ಏನಿಲ್ಲ, ತಾನೇ ಲಗಾಟಿ ಹೊಡ್ಯತೈತಿ. ಈಗ ನಮ್ಗೆ ಅಶೋಕ್ ಅನ್ನಾರ ಎಲ್ಲರಿಗೆ ಚಿಕನ್ ಬಿರಿಯಾನಿ ಇದನ್ನ ಮಾಡಿದ್ರೆ ಎಲ್ಲರೂ ಚಿಕನ್ ಬಿರಿಯಾನಿ ತೊಗೊಂಡಿವಿ. ಚಿಕನ್ ಬಿರಿಯಾನಿ ಊಟ ಮಾಡೋಣ. ಪಾಪ ಅವ್ರ ಪುಸ್ತಕ ತೊಗೊಂತಾರ, ಅವ್ರ ನವರಾತ್ರಿ ಇರೋ ಸಂಬಂಧ. Welcome back to my channel. ಇವತ್ತು ಇಪ್ಪತ್ತ ಮೂರನೇ ತಾರೀಕು ಇವತ್ತು, ಅದಕ್ಕೆ ರೆಡಿಯಾಗಿ ಹೊಂಟೇನ ಈಗ ಕಂಪ್ನಿ ಕಡೆ. ಈಗ ಕರೆಕ್ಟ್ ಗಬ್ಬೂರು ಆಗದೇನಿ, ಇಲ್ಲಿಂದನ ಹೋಗ್ಬೇಕು ಕಂಪ್ನಿಗೆ. ಸೀದಾ ಕಂಪ್ನಿಗೆ ಹೋಗೋಣ. ಈಗ ಅಲ್ಲೇ ಹೋಗಿ ನಿತ್ರ ಅವ್ನು ಬಂದ ಮ್ಯಾಗ ಕರ್ಕೊಂಡು ಹೋಗ್ತಾನೆ ನಮಗೆ ಬಿಲ್ ತೊಗೊಂಬಂದು. ಫೈನಲ್ ಆಗಿ ಟೈಮ್ ಹನ್ನೊಂದು ನಲ್ವತ್ತು. ಈಗ ನಮ್ಮ ಗಾಡಿದ ಬಿಲ್ ಅದು ಕೊಟ್ಟು ಅವ್ರ ಗಾಡಿ ಕಳ್ಸಾತಾರಂತೆ. ಅದಕ್ಕೆ ನಾವೀಗ ಕಂಪ್ನಿಗೆ ಬಂದಿದ್ದೆ, ಮತ್ತೆ ಒಳ್ಳೆ ಗಬ್ಬೂರಿಗೆ ಹೋಗ್ಬೇಕಂತ ಈಗ. ಅದಕ್ಕೆ ಈಗ ಗಬ್ಬೂರಿಗೆ ಹೋಗಿ ಅವ್ರ ಗಾಡ್ಯಾಗ ಹತ್ತಿ ಹೋದ್ರ ತಾರಳಕ್ಕೆ ಸೀದಾ ಕಂಪ್ನಿಯಿಂದ ಸೀದಾ ನಡ್ಕೊಂತ ಗಬ್ಬೂರಿಗೆ ಹೊಂಟೇನ. ಈಗ ಹೋಗೋಣ. ಈಗ ಕಂಪ್ನಿ ಅಲ್ಲೇ ಗಬ್ಬೂರಿಗೆ ಬರ್ತೈತೆ ಅವ್ರ ಗಾಡಿ, ಟಾಟಾ ಮ್ಯಾಜಿಕ್ ಗಾಡಿ ಬರ್ತೈತಿ. ಆ ಗಾಡಿ ಒಳಗೆ ಹತ್ತಿ ಹೋಗ್ಬೇಕಿನ್ನ ತಾರಾಳಕ್ಕೆ. ಹಾಗೆ ಗಬ್ಬೂರ್ ಸರ್ಕಲ್ಗೆ ಅಂತೂ ಬಂದೆ. ಮಾಮೂನು ಬಂದ ಅಲ್ಲಿ ಕುಂತಾನ ನೋಡ್ರಿ, ಅಲ್ಲಿ ಹೆಂಗೆ ಕುಂತಾನವ ಕುಂತ ನೋಡ್ರಿ. ಬಂದೆ ಶೇಂಗಾ ತೊಗೊಂಡ್ ಕಿಂತಾನೆ. ಈಕ ಎಣ್ಣೆ ಹೊಡ್ಯಾತೀನಿ ಮುಂಜೆ ಮುಂಜಾನೆ ಅದ್ಕಡೆ. ಹಾಂ, ಮತ್ತು ಶೇಂಗಾ ಗಿಂಗ ಎಲ್ಲ ತೊಗೊಂಡ್ ಕುಂತಿಯಲ್ಲ. ಆಯ್ತು ತಡಿ, ನಿಮ್ಮ ಮನೆ ಮನೆನಾರು ತೋರಿಸ್ತೇನೆ ತಡಿ ನಾನು ವಿಡಿಯೋ. ಒಬ್ಬರಿಗೆ ಬಂದೇವಿ, ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರ ಗಾಡಿನೂ ಬರಾತದಂತೆ. ಬಂದ ಕೂಡಲೇ ಹೋಗುನ್ರಿ, ನಮ್ಮ ಒಬ್ಬರು ಲೇಬರ್ ಬರಾಕತ್ತಾರ ಅಂತಂದ್ರೆ. ಅದಕ್ಕೆ ಮಾಮು ಬಂದು ಇಲ್ಲಿ ಕುಂತಾನ. ಈಗ ನಾವು ಇಲ್ಲೇ ನಿಂದಿರ್ಬೇಕು ಈಗ ಒಂದು ಕಡೆನೆ. ಹಾಗೆ ನಿನ್ನೆ ನಮ್ಮ ಕೂಡ ಲೋಡ್ ಆಗಿತ್ತಲ್ಲ ಲೈಲ್ಯಾಂಡ್, ಅದೇ ಲೈಲ್ಯಾಂಡ್ ಇದೆ. ಹೊಳ್ಳಿ ಮತ್ತೆ ಅವ್ರು ಜಮಖಂಡಿ unload ಮಾಡಿ ಬಂದ್ರೆ ಈಗ ಅದ ಲೈಲ್ಯಾಂಡ್ ಕರ್ಕೊಂಡು ಹೊಂಟೈತೆ ನಮ್ಮನ್ನ ಹೊಳ್ಳಿ ತಾರಾಳಕ್ಕೆ.
Cause I don't give a fuck what you say. Yeah, I'ma do shit my way. So you can go kick rocks, I'ma stack bricks up, build what I want to make.
ಬರ್ರಿ ಈಗ ಹೋಗೋಣ ಸೀದಾ.
Yo, I got a lot of shit to say, so I'ma do this every day. I'll be writing things until I'm
road ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರೀ ಕಟಿಂಗ್ ಭಾಳ ಐತಿ ಇದು ಧಾರವಾಡ ಮಟನು. ಅದಕ್ಕೆ ಸ್ಲೋ ಹಾಂಗೆ ಹೊಂಟೇವು ನಾವು ಈಗ. ಇನ್ನೇನು ಭಾಳ ಇಲ್ಲ, ಇನ್ನೊಂದು ಐದು ಆರು ಕಿಲೋಮೀಟ್ರ್ ಇರ್ಬೋದು ನಮ್ಮ ಗಾಡಿ ಇರೋ ಪಾಯಿಂಟ್. ಅಲ್ಲೇ ಹೋಗಿ ಗಾಡಿ ತೊಗೊಂಡು ಹೋಗ್ಬೇಕು. ಬಿಲ್ ಈ ಗಾಡ್ಯಾಗ ಅದಾವ, ಅವ್ರ ಕಡೆ ಕೊಟ್ಟು ಕಳ್ಸೇನೆ ಅಂತ ಹೇಳ್ಯಾರ ಈಗ ಅವ್ರು.
ಫೈನಲ್ ಆಗಿ ನಾವು ನಮ್ಮ ಗಾಡಿ ಇದ್ದಲ್ಲಿ ಬಂದ್ವಿ. ಇಲ್ಲೇ ಮುಂದೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಮತ್ತೆ ಲೆಫ್ಟ್ ಹೊಡೆದ್ರೆ ಅಲ್ಲೇ ಫ್ಯಾಕ್ಟ್ರಿ ಐತಿ. ಎಲ್ಲ ಅಂತೂ ಈ ಗಾಡ್ಯಾಗ ಅದಾವ ಕನ್ಫರ್ಮ್ ಆತ. ಹೋಗಿ ಗಾಡಿ ತೊಗೊಂಡ ಹೋಗೊಂಬರ್ರಿ. ಟೈಮ್ ಈಗ ಹನ್ನೆರಡು ನಲ್ವತ್ತೈದು ಆತು ಕರೆಕ್ಟ್. ಫೈನಲ್ ಆಗಿ ಕಂಪ್ನಿ ಗೇಟಿಗೆ ಬಂದ್ವಿ. ನೋಡ್ರಲ್ಲೇ ನಮ್ಮ ಗಾಡಿ ನಿನ್ನೆ ಲೋಡ್ ಆಗಿ ಹೆಂಗೆ ನಿಂತಿದ್ವು ಹಂಗೆ ನಿಂತಾವ. ಮಾಮನ ಗಾಡಿ ಅಲ್ಲಿ ನಿಂದ್ರಸಿಗಿದ್ವಿ, ನಮ್ಮ ಗಾಡಿ ಇಲ್ಲೇ ಹಚ್ಚಿದ್ವಿ, ಇಲ್ಲೇ ಐತಿ. ಗಾಡ್ಯಾಗಿನ ಸಾಮಾನು ಮಾಮನ ಗಾಡಿ ಸೈಡ್ ತೆಗೆದ ಮಾಮನ ಗಾಡಿಗೆ ಕ್ರಾಸಿಂಗ್ ಮಾಡತ್ತಾರ. ಯಾಕಂದ್ರೆ ಫಿಟ್ಟಿಂಗಿಗೆ ಬೇಕಾಗಿದ್ದ ಸಾಮಾನು ಅಷ್ಟು, ಅದಕ್ಕೆ ಮಾಮನ ಗಾಡ್ಯಾಗ ಹೇರ್ತೇನೆ ಅಂದ್ರೆ ಅಂತಂದ್ರೆ ಅದಕ್ಕೆ ಮಾಮನ ಗಾಡ್ಯಾಗ ಹೇರಾಕತ್ತಾರ ಅವ್ರು. ನಮ್ಮ ಗಾಡಿನೂ ಪೂರ ಇಲ್ಲೇ ಐತಿ. ಅದ್ರ ಸಂಬಂಧ ನಾವೆಲ್ಲ ಒರೆಸಿ ಗಿರಿಸಿ ಎಲ್ಲ ರೆಡಿ ಮಾಡ್ಕೊಂಡೇನಿ. ಈಗ ಹೋಗೋನು. ಬಿಲ್ಲು ಕೊಟ್ಟಾರ. ಇದ ನೋಡ್ರಿ ಬಿಲ್. ನಿನ್ನೆ ಎಲ್ಲ ಬಿಲ್ ನಂಬರ್ದು ಎಲ್ಲ ಕೊಟ್ಟಿದ್ರೆ ಇಲ್ಲಿ ಐತಿ ನೋಡ್ರಿ. ಇದೆಲ್ಲ ನಂಬರ್, ಗಾಡಿ ನಂಬರ್ದು ಎಲ್ಲ ಹಾಕಿದಿಷ್ಟು ರೆಡಿ ಇತ್ತು ನಿನ್ನೆ ಪೂರ. ಆದ್ರೆ ಇದ್ರೊಳಗಿನ ಬಿಲ್ ಇದ್ದಿದ್ದಿಲ್ಲ. ಆದ್ರೆ ಈಗ ಬಿಲ್ ಕೊಟ್ಟಾರ. ಟೈಮ್ ಈಗ ಕರೆಕ್ಟ್ ಒಂದು ಗಂಟೆಗೆ ನಾವು ಗಾಡಿ ಕಡೆ ಬಂದೀವಿ. ಬಂದು ಬಿಲ್ ಗಿಲ್ ಅದು ತೊಗೊಂಡು ಈಗ ಹೋಗ್ಬೇಕು ಸೀದಾ. ಅಲ್ಲಿಂದ ಪಾಯಿಂಟಿಂದ ಬಿಲ್ ಗಿಲ್ ತೊಗೊಂಡು ಗಾಡಿ ತಗೊಂಡು ಸೀದಾ ಈಗ ಮೇನ್ ಬೈಪಾಸ್ ಕಡೆ ಬಂದೀವಿ ನಾವು. ಎಲ್ಲೇ ರೈಟ್ ಹೊಡೆದ ಮುಂದೋಗಿ ಬೈಪಾಸ್ ಕೊಟ್ಬೇಕು. ನಮ್ಮ ಜೋಡಿ ಅದಾರ ಇವತ್ತು ಒಬ್ಬರು ಅಣ್ಣಾರ. ಮೊನ್ನೆ ಲಾಸ್ಟ್ ಟೈಮ್ ನಾವು ಜಳಕಿಗೆ ಹೋದಾಗ ಪಾಂಡೂರು ಬಂದಿದ್ರೆ, ಆದ್ರೆ ಈ ಸಲ ಬೇರೆ ಅಣ್ಣಾರು ಬಂದಾರ. ಇಂದ ಮತ್ತೆ ಹೊಳ್ಳಿ ಹೊರಗೆ ತೊಗೊಂಬಂದು ಇನ್ನೇನು ಮೇನ್ ಹೈವೇ ಹತ್ಬೇಕಿತ್ತು ನಾವು. ಅಷ್ಟ್ರೊಳಗೆ ಮತ್ತೆ ಹೊಳ್ಳಿ ಫೋನ್ ಮಾಡಿದ್ರೆ, ಯಾಕಂದ್ರೆ ಒಂದು ಬೆಲ್ಟ್ ಬಿಟ್ಟು ಬಂದಾರ ಅವ್ರ. ಕ್ರೇನಿಗೆ ಹಾಕಕ್ಕೆ ಬೆಲ್ಟ್ ಬೇಕಲ್ಲ, ಅದ್ರ ಸಂಬಂಧ ಬೆಲ್ಟ್ ಬಿಟ್ಟು ಬಂದಾರ. ನೋಡ್ರಲ್ಲೇ ಗಾಡಿ ಇಲ್ಲೇ ಹಚ್ಚಿ ಅವ್ರು ಹೋದ್ರೆ ನಡ್ಕೊಂತ ಅನ್ನಾರ, ಅಲ್ಲಿ ಹೊಂಟಾರ ಅವ್ರು. ನೋಡ್ರಿ ಅಲ್ಲಿ ಓಡ್ಕೊಂತ ಹೊಂಟಾರ, ಹೋಗಿ ಬೆಲ್ಟ್ ತರಾಕತ್ತಾರ ಈಗ ಅವ್ರು. ಅವ್ರು ಬೆಲ್ಟ್ ತಂದ್ರೆ ನಮ್ಮ ಗಾಡಿದ ತೊಗೊಂಡು ಹೋಗೋದು ಈಗ ಇಲ್ಲಿಂದ. ಅದಕ್ಕೆ ಆ ಗಾಡಿ ಪಾಸ್ ಆತ ಮಾಮೂನ ಗಾಡಿ ಮುಂದೆ, ಅದಕ್ಕೆ ನಾವು ಇಲ್ಲೇ ಸೈಡ್ ಹಾಕಿ ನಿಂತೇವಿ ಈಗ. ಅಲ್ಲೇ ನೋಡ್ರಿ ಮಿರರ್ ಒಳಗೆ ಬರಾಕತ್ತಾರ, ಹಿಂದೆ ಬೆಲ್ಟ್ ಕೈಯಾಗ ಹಿಡ್ಕೊಂಡ್ ಬರಾತಾರ ನೋಡ್ರಿ. ಅದೊಂದು ಬೆಲ್ಟ್ ಬಿಟ್ಟು ಬಂದಿದ್ರು, ಅದ್ರ ಸಂಬಂಧ ಇಲ್ಲೇ ಮತ್ತೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ವೇಟ್ ಮಾಡಿದ್ವಿ ನಾವು. ಅವರು ನಮ್ಕಿನ ಮಾಮು ಹೊಸೂರಾಗದಾನ ಅಂತೀಗವ ದಾಟ್ ಹೊಂಟಾನ. ಇದ ನೋಡ್ರಿ ಬೆಲ್ಟ್ ತಗೊಂಬಂದ್ರು ಅವ್ರು. ಬರ್ರಿ ಈಗ ನಾವು ಇಲ್ಲಿಂದ ಹೋಗೋಣ ಗಾಡಿ ಚಾಲೂ ಮಾಡ್ಕೊಂಡು. ಇಲ್ಲಿಂದ ಬೈಪಾಸ್ ಹತ್ತಿ ಸೀದಾ ಈಗ ಡೀಸೆಲ್ ಪಂಪಿಗೆ ಬಂದೀವಿ. ಡೀಸೆಲ್ ಹಾಕ್ಸತ್ತೀವಿ. ಒಂದೇ ಎರಡೂವರೆ ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಹೋದ್ರ ಆತದ ಅಂತೇಳಿ. ಎರಡು ಸಾವಿರದ ನಾಲ್ಕುನೂರ ಎರಡು ಸಾವಿರದ ಐದುನೂರು ರೂಪಾಯಿ ಆತು. ಸೀದಾ ಈಗ ಟೈಮ್ ಈಗ ಎರಡು ಗಂಟೆ ಆತು. ಎರಡು ಗಂಟೆ ಆದ ಕೂಡಲೇ ನಾವು ಇನ್ನೂ ಗಬ್ಬೂರ ರಿಂಗ್ ರೋಡ್ನ್ಯಾಗ ಅದೇವಿ ಈಗ. ಸೀದಾ ಮಾಮು ನಮ್ಕಿನ ಮುಂದೆ ಹೋಗ್ಯಾನ. ಅವ ಸಿಟಿ ಒಳಗೆ ಹಾಸೋದ, ನಾವು ಆದ್ರೆ ಸಿಟಿ ಹೊರಗಿಂದ ಹೊಂಟೇವಿ ಈಗ. ಟೈಮ್ ಈಗ ಕರೆಕ್ಟ್ ಎರಡು ನಲ್ವತ್ತೈದು ಆತು. ಈಗ ಎಲ್ಲಿದೇನಪ್ಪ ಅಂದ್ರೆ ನವಲ್ಗುಂದ ರೀಚ್ ಆಗೀವಿ ಈಗ. ಅಲ್ಲಿಂದ ಬಿಟ್ಟಾರ ಅವ್ರ ಮಾಮೂವ್ರ ನಮ್ಕಿನ ಮುಂದೆ ಅದಾರಂತೆ. ಮುಂದೋಗಿ ಊಟಕ್ಕೆ ಎಲ್ಲಾರ ತರಬ್ತಿರನಪ್ಪ ಅಂತಂತಂದ್ರೆ ಅವರು ಇಲ್ಲ ನರಗುಂದಕ್ಕೆ ತರ್ತೀವಿ ಅನ್ನತ್ತಾರ. ಅದಕ್ಕೆ ಈಗ ಹೋಗೊಂಬರ್ರಿ ನಾವು. ನಮಗೆ ನರಗುಂದ ನಿಂದಿರ್ತೇನೆ ಅಂತ ಹೇಳಿದ್ದ ಮಾಮು, ಆದ್ರೆ ಅವ ಇಲ್ಲೇ ನಿಂತಾನ. ಎಲ್ಲಿ ನಿಂತಾನ ಅಂದ್ರೆ ಈಗ ಕೊನ್ನೂರು ಸಮೀಪ ಅದೀವಿ. ಮುಂದೆ ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋದ್ರೆ ಕೊನ್ನೂರು. ಇಲ್ಲಿ ಡಾಬಾ ಐತಿ, ಕೊನ್ನೂರು ಡಾಬಾ. ಅದಕ್ಕೆ ಇಲ್ಲೇ ಸೈಡ್ ಹಾಕಿ ನಿಂತಾನ ಈಗ. ಬರ್ರಿ ನಾವು ಇಲ್ಲೇ ಸೈಡ್ ಹಾಕೋನು. ಸೈಡ್ ಹಾಕಿ ಓಲ್ಡ್ ಡಾಬಾ ಇದೆ ಕೊನ್ನೂರ್ದು, ಇಲ್ಲೇ ಸೈಡ್ ಹಾಕಿ ಊಟ ಮಾಡಿ ಹೋದ್ರ ಆತು ಈಗ ಒಂದು ಕಡೆ.
ಅವರು ಆಲ್ರೆಡಿ ಬಂದು ದಾಲ್ ಮತ್ತು ರೊಟ್ಟಿ ಆರ್ಡ್ರ್ ಮಾಡಿ ತಿನ್ನತ್ತಿದ್ರೆ. ನಾವು ಆರ್ಡ್ರ್ ಮಾಡೀವಿ, ನಮಗೂ ಕೊಡ್ತಾರೆ ಈಗ. ನಾವು ಇಲ್ಲಿಂದ ಬಡ ಬಡ ತಿಂದ ಬಿಟ್ರಾತ್ ಈಗ. ಇದು ನೋಡ್ರಿ, ಒಂದ ತಾನೇ ಹೆಂಗೆ ಹೆಂಗೆ ಲಗಾಟಿ ಹೊಡ್ಯತೈತಿ. <laughs> ಯಾರು ಏನು ಹೇಳಿಲ್ಲ ಏನಿಲ್ಲ, ತಾನೇ ಲಗಾಟಿ ಹೊಡ್ಯತೈತಿ. ಹ್ಞೂ ಫೈನಲ್ ಆಗಿ ಕರೆಕ್ಟ್ ಈಗ ಟೈಮ್ ನಾಲ್ಕು ಗಂಟೆ ಆತ. ಎಲ್ಲರದು ಊಟ ಆತು. ಈಗ ಸೀದಾ ಈಗ ಇಲ್ಲಿಂದ ಹೋಗುನ್ ಬರ್ರಿ. ಈಗ ನಾನ್ ಸ್ಟಾಪ್ ಹೋಗ್ಬೇಕು ಈಗ ಇಲ್ಲಿಂದ, ಯಾಕಂದ್ರೆ ಅರ್ಜೆಂಟ್ ಐತಿ. ಅಲ್ಲಿ ಕ್ರೇನ್ ಹೇಳಿಟ್ರಂತವ್ರೆ, ಅದ್ರ ಸಂಬಂಧ ಈಗ ಅರ್ಜೆಂಟ್ ಹೋಗ್ಬೇಕು. ಬರ್ರಿ ಈಗ ಇಲ್ಲಿಂದ ನಾವು ಹೋಗೋಣ. ಮೊದ್ಲು ಇಲ್ಲಿಂದ ಊಟ ಮಾಡಿ ಸೀದಾ ಈಗ ಕೊಳಗೇರಿ ಕ್ರಾಸಿಗೆ ಬಂದ್ವಿ. ಇಲ್ಲೇ ಮುಂದೋಗಿ ಲೆಫ್ಟ್ ಹೊಡಿತೀವಿ ನಾವು, ಲೆಫ್ಟ್ ಹೊಡೆದು ಹೋಕ್ಕೇವಿ. ಫೈನಲ್ ಆಗಿ ಟೈಮ್ ಈಗ ಆರು ಗಂಟೆ ಹತ್ತು ನಿಮಿಷ ಆತ. ನಾವೀಗ ಜಮಖಂಡಿ ರೀಚ್ ಆಗಿದ್ವಿ. ಇಲ್ಲಿಂದ ಇನ್ನೂ ಒಂದು ಎರಡು ಮೂರು ಕಿಲೋಮೀಟ್ರ್ ಐತಿ ಜಮಖಂಡಿ. ಮುಂದೆ ಕಾಣದ ಜಮಖಂಡಿಗೆ ಹೋಗಿ ಮೊದ್ಲು ಅನ್ಲೋಡ್ ಮಾಡೋಣ ಬರ್ರಿ, ಅರ್ಜೆಂಟ್ ಐತೆ ಅಂತೇಳಿ ನಾವು ಹಂಗೆ ನಾಷ್ಟಾ ಬಂದೀವಿ ಈಗ. ಫೈನಲ್ ಆಗಿ ಮಾಮೂನು ನಮ್ಕಿನ ಮೊದ್ಲಿದ್ದಲ್ಲ, ಮಾಮು ಸಿಕ್ಕ ನಮಗೀಗ. ಈಗ ಇಬ್ಬರು ಸಿಟಿ ಒಳಗೆ ಹೋಗ್ಬೇಕೀಗ. ಹಿಂಗೆ ಹೋದ್ರೆ ಹೊರಗಿಂದ ಹೊರಗೆ ಹೋಗತಿ, ಆದ್ರೆ ಈಗ ನಾವು ಹಿಂಗೆ ಸಿಟಿ ಒಳಗೆ ಹೊಂಟೀವಿ. ನಮ್ಮ ಜೋಡಿ ಅದಾರ ಇಬ್ರು, ಒಬ್ರು ಅನ್ನಾರ ಮಿಸ್ತ್ರಿ, ಇನ್ನೊಬ್ಬರು ಇವರು ಮಿಸ್ತ್ರಿನೇ. ಒಟ್ಟ ಮೂರು ಮಂದಿ ಬಂದಾರ ಈಗ. ಆ ಗಾಡ್ಯಾಗ ಒಬ್ರು ಅದಾರ, ಈಗ ನಮ್ಮ ಗಾಡ್ಯಾಗ ಇಬ್ರು ಅದಾರ. ಈಗ ಆಗಲೇ ಒಬ್ರ ಇದ್ರೆ, ಆದ್ರೆ ಈಗ ಇನ್ನೊಬ್ರು ಬಂದಾರ ಅವ್ರು. ನಾವು ಮೂರು ಮಂದಿ ನಾವು ಹೊಂಟೀವಿ, ಅವ್ರು ಇಬ್ಬರ ಮುಂದೆ ಅದಾರ. ಬರ್ರಿ ಈಗ ಸೀದಾ ನಿಮಗೆ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗಿ ಸಿಗ್ತೇವೆ ನಾವು ಮೂರು ಮಂದಿ. ಫೈನಲ್ ಆಗಿ ಹೈವೇ ಬಿಟ್ಟು ಸೀದಾ ಇಲ್ಲಿ ಒಂದು ಸಂಧಿ ರೋಡ್ ಐತಿ, ಅಲ್ಲಿ ಹೊಂಟೀವಿ. ಯಾಕಂದ್ರೆ ಜೈನ್ ಮಂದಿರಕ್ಕೆ ಅಂತಿದ್ ಮಟ್ರಲ್ಲ ಮಂದಿರ ಅಂದ್ರೆ ಸೀದಾ ಒಳಗೆ ಇರ್ತಾವು, ಅದ್ರ ಸಂಬಂಧ. ಫೈನಲ್ ಆಗಿ ಜಮಖಂಡಿ ರೀಚ್ ಆದ್ವಿ. ಈಗ ನಮ್ಮ ಗಾಡಿ ಒಳಗೆ ಹಾಕ್ಬೇಕು. ಒಳಗೆ ಹಾಕ್ಮ್ಯಾಗ ಅನ್ಯಾಕ ಮಾಮೂನ್ ಗಾಡಿ ಖಾಲಿ ಮಾಡ್ತಾರೆ, ಯಾಕಂದ್ರೆ ಅವಂದ್ರಾಗ ಮಟ್ರಲ್ ಐತಿ ಎಲ್ಲ ಲೋಡ್ ಫಿಟ್ಟಿಂಗ್ ಮಾಡೋದು, ಅದ್ರ ಸಂಬಂಧ. ಅಲ್ಲಿ ಅವ್ರು ಜಾಗ ಮಾಡಾಕತ್ತಾರ ಗಾಡಿ ಹೋಗಾಕ, ಯಾಕಂದ್ರೆ ಅಲ್ಲೆಲ್ಲ ಅಡ್ಡ ಬೈಕ್ ಭಾಳ ನಿಂದ್ರಿಸ್ಬಿಟ್ರ. ಅದ್ರ ಸಂಬಂಧ ತೆಗದ್ರಂದ್ರ ಈಗ ನಾವು ಅಲ್ಲಿ ಗಾಡಿ ಒಳಗೆ ಹಾಕ್ಬೇಕು. ಗಾಡಿ ಒಳಗೆ ಹಾಕಿ ಪೂರ ಅನ್ಲೋಡ್ ಮಾಡ್ಬೇಕು ಈಗ. ಅದ್ರ ಸಂಬಂಧ ಮಾಮು ಬಾ ಅಂತ ಹೇಳತ್ತಾನ. ಮೊದ್ಲು ನಮ್ಮ ಗಾಡಿನ ಒಳಗೆ ಹಾಕೋನು. ಕಟಾನ ಕಟ್ಟಿ ಸಂಧೆ ಇಲ್ಲಿ ಐತಲ್ಲ ಮಂದಿರ, ಜೈನ್ ಮಂದಿರ, ಇದಕ್ಕೆ ಖಾಲಿ ಮಾಡ್ಬೇಕು ನಾವು ಗಾಡಿ ಇಲ್ಲಿ. ಅದಕ್ಕೆ ಇಲ್ಲೇ ಒಳಗೆ ಹಾಕೋನು ಮೊದ್ಲು ಸೈಡ್. ಪೂರಾ ಕಟಾನ ಕಟ್ಟಿ ಐತಿ. ಇಲ್ಲೇ ಸೈಡ್ ನಿಂದ್ರಸೋಣ ನಾವೀಗ. ನಿಂದ್ರಿಸಿ ಮಾಮೂನ್ ಒಳಗೆ ಹಾಕತ್ತಾನ ಗಾಡಿಯಲ್ಲಿ. ಫೈನಲ್ ಆಗಿ ಮಾಮೂನ್ ಗಾಡಿನೂ ಇಲ್ಲೇ ತೊಗೊಂಬಿಟ್ಟಾನ ಈಗ. ಒಳಗೆ ನಮ್ಮಿಂದ ಬಂದಾನ ಅವನು. ಗಾಡಿ ಇಲ್ಲೇ ಕದ ಹೊಡೆದಾರಲ್ಲ, ಅಲ್ಲೇ ಹಚ್ಬೇಕು, ಖಾಲಿ ಮಾಡ್ಬೇಕು ನಾವೀಗ.
ಹಾಗೆ ಮಾಮು ಈಗ ಹಗ್ಗ ಹಚ್ಚಾತನ. ಇಲ್ಲಿ ಹೊಡೆದಾರಲ್ಲ, ಇಲ್ಲೇ ಒಳಗೆ ಹಾಕ್ಬೇಕು. ಕ್ರೇನ್ ಬರ್ತೈತಿ ಈಗ, ಕ್ರೇನ್ ಬಂದು ಅನ್ಲೋಡ್ ಮಾಡ್ಬೇಕು. ಅವ ಹಗ್ಗ ತಾಡ್ಪಲೋದು ಎಲ್ಲ ಹುಚ್ಚಾತನ. ಆ ಹುಚ್ಚ ಮ್ಯಾಗ ನಾವು ಹುಚ್ಚಿನ ನೆಕ್ಸ್ಟ್. ಫೈನಲ್ ಆಗಿ ಗಾಡಿ ಅನ್ಲೋಡ್ ಮಾಡಕ್ಕೆ ಕ್ರೇನ್ ಬಂತು ನೋಡ್ರಿ. ಇಲ್ಲಿ ಬಂದ ಕೂಡಲೇನ ಬಂತ, ಇದೊಂದು ಚಲೋ ಐತಿ. ಯಾಕೆ ಮತ್ತೆ ಆಮ್ಯಾಗ ಕ್ರೇನ್ ಹುಡ್ಕೊಂತ <laughs> ನಿಂದ್ರದಾಗಬಾರ್ದಿತ್ತೆ. ಅದೊಂದು ಕರೆಕ್ಟ್ ಟೈಮಿಗೆ ಕ್ರೇನ್ ಬಂದೈತಿ. ಈಗ ಬಡಾನ ಇಲ್ಲಿ ಅದನ್ನು ಕ್ರೇನ್ ಒಳಗೆ ಹಾಕ್ತಾರ. ಒಳಗೆ ಹಾಕಿ ನಮ್ಮ ಗಾಡಿ ಖಾಲಿ ಮಾಡ್ತಾರೆ ಈಗ ಅವ್ರು. ಇವ ನೋಡ್ರಿ ನಮ್ಮ ಯಾರ ಗಾಡಿ ಅನ್ನಾರು ಬಂದಾರ ನಮ್ಮ ಕೂಡ ಖಾಲಿ ಮಾಡಕ್ಕೆ. ಈಗ ಇಲ್ಲಿ ಮಾಮು ಹಗ್ಗ ತಾಡ್ಪಲತ್ತ. ಹಾಂ, ಮೈ ಬಿ ಕೊಲ್ತು ರಶಿ ಸಬ್ಬಿ ಕೊಲ್ತು ದೊಡ್ಡ ಬರ್ರಿ. ಈಗ ನಮ್ಮ ಗಾಡಿ ಹಗ್ಗ ತಾಡ್ಪಲತ್ತು. ಹಾಗೆ ನಮ್ಮ ಗಾಡಿದೊಂದು ಚೌಕಟ್ಟು ಇತ್ತಲ್ಲ, ಆ ಚೌಕಟ್ಟು ತೊಗೊಂಡು ಹೋದ್ರಿ ಈಗ ಅವ್ರು. ಮಾಮೂನ್ ಗಾಡಿನೂ ಹಗ್ಗ ತಾಡ್ಪಲೋದು ಎಲ್ಲ ಹುಚ್ಚಿ ರೆಡಿ ಮಾಡೀವಿ. ನಮ್ಮ ಗಾಡಿದು ಹಗ್ಗ ತಾಡ್ಪಲೋದು ಎಲ್ಲ ಹುಚ್ಚಿದೆ. ಕ್ರೇನು ಬಂದೈತಿ. ಬಡ ಬಡ ಖಾಲಿ ಮಾಡ್ಬೇಕೀಗ. ಈ ಖಾಲಿ ಮಾಡೋ ಸಂಬಂಧ ಗಾಡಿ ಹೊಡೆದಾರ ಇಲ್ಲಿ ಅವ್ರು. ನೋಡ್ರಲ್ಲಿ ಅಷ್ಟು ಕೊಂಡ ಗಾಡಿ ಹೊಡೆದಾರ. ದಮ್ಮ ಹತ್ತಿ ನಮಗೆ. ಇದು ಗಾಡಿ ಹೊಡೆದಾರಲ್ಲ, ಇಲ್ಲಿ ಒಳಗೆ ಹೋಗ್ಬೇಕು ನೋಡ್ರಲ್ಲಿ. ಫೈನಲ್ ಆಗಿ ಕ್ರೇನ್ ಈಗ ಈ ಕಡೆ ಬರಾಕತ್ತೆ. ಯಾಕಂದ್ರೆ ನಾವು ಗಾಡಿ ಇಲ್ಲಿ ಒಳಗೆ ಹಾಕಿದ್ವಲ್ಲ, ಮತ್ತೆ ಒಳಗೆ ತೆಗೆದು ಈಗ ಈ ಕಡೆ ಸೈಡ್ ಹಾಕೀವಿ. ಸೈಡ್ ಹಾಕಿ ನಿಂದ್ರಿಸೀವಿ ಈಗ ಇಲ್ಲಿ. ಕರೆಕ್ಟ್ ಈಗ ಏಳು ಗಂಟೆ ಆತೆ. ಏಳು ಗಂಟೆ ಆದ ಕೂಡಲೇ ಮಾಮೂನ್ ಗಾಡಿನ ಒಳಗೆ ಬರತೈತಿ ಈಗ. ಯಾಕಂದ್ರೆ ಈಗ ಒಂದೇ ಆ ಗಾಡಿನ ಖಾಲಿ ಆಗ್ಬೇಕು, ನಮ್ಮ ಗಾಡಿ ಸೆಕೆಂಡ್ ಆಕೈತಿ. ಅದ್ರ ಸಂಬಂಧ ಇಲ್ಲಿ ತೊಗೊಂಡಿವಿ. ಕ್ರೇನ್ ಇಲ್ಲಿ ಬಂದಿತ್ತು ಅಲ್ಲಿ ಈಗ ಅದು ಮುಂದೆ, ಅದನ್ನ ಈಗ ಹಿಂದೆ ಕಳ್ಸೇವಿ ಅಲ್ಲಿ. ಈಗ ಮಾಮೂನ್ ಗಾಡಿ ಖಾಲಿ ಆಗ್ಬೇಕು ಇಲ್ಲಿ. ಫೈನಲ್ ಆಗಿ ಈಗ ಕ್ರೇನ್ ಇಳ್ಸಾಕತ್ರ. ತೊಗೊಂಬಂದ್ರ ರಿವರ್ಸ್ ಅಲ್ಲಿಂದ ಕ್ರೇನ್ ಈಗ ಕ್ರೇನ್ ತೊಗೊಂಬಂದೀಗ ಮಾಮೂನ ಗಾಡಿ. ಏ ಮಾಮ ಗಾಡಿ ಹಿಂತ ಬಾ ಒಂದು ಸ್ವಲ್ಪ. ಫೈನಲ್ ಆಗಿ ಮಾಮೂನು ಒಂದ್ ಸ್ವಲ್ಪ ಗಾಡಿ ಹಿಂದೆ ಹಚ್ಚಿದ. ಹಿಂದೆ ಹಚ್ಚಿ ಈಗ ಬಡ ಬಡ ಇದನ್ನ ಮಾಡ್ತಾನೆ. ಏನಾತೆ? ಫೈನಲ್ ಆಗಿ ಈಗ ಅವ್ರು ಬೆಲ್ಟ್ ಹಾಕಿದ್ರೆ ನೋಡ್ರಿ, ಅವ್ರದ್ದು ಎಂಥ ದೊಡ್ಡ ಬೆಲ್ಟ್ ಐತಿ. ನಮಗೆಲ್ಲ ಲೋಡಿಂಗ್ ಮಾಡಿದ್ರಲ್ಲ ಅವೆಲ್ಲ ಸಣ್ಣ ಇದ್ವು. ಇದು ನೋಡ್ರಿ ಎಷ್ಟು ದೊಡ್ಡ ಬೆಲ್ಟ್ ಐತಿ. ಈಗ ಬೆಲ್ಟ್ ಹಾಕಿದ್ರೆ ಬೆಲ್ಟ್ ಹಾಕಿ ಈಗ ಕ್ರೇನ್ ಇಲ್ಲಿ ಮ್ಯಾಕ್ ಹುಕ್ಕ ಬಂದತ್ ನೋಡ್ರಿ. ಅದ ಹುಕ್ಕಲ್ಲಿ ಈಗ ಎಬಿಸಿ ಕೆಳಗಿಟ್ಟು ಇಡ್ತಾರೋ ಏನು ಇಲ್ಲೇ ಸೈಡ್ ಇಡ್ತಾರೋ ಗೊತ್ತಿಲ್ಲ. ಇದು ಗಾಡಿ ಇದ್ರ ಸಂಬಂಧ ಹೊಡೆದಾರ ಈಗ ಅವನ್ನ. ಓಕೆ ನೋಡ್ರಲ್ಲಿ ಮಾಮೂನ್ ಗಾಡಿಗೆ ಬೆಲ್ಟ್ ಹಾಕತ್ರಿ ಈಗ. ಹಾಕಿದ್ರೆ ಈಗ ಎಬಸ್ತಾರ ಈಗ ಅವ್ರ. ಕ್ರೇನ ತಂದು ಬಿಟ್ರ ಈಗ ಅದನ್ನ ಖಾಲಿ ಮಾಡಾಕ ನಮಗೆ. ಎಬ್ಸಾಕತ್ತಾರ ಮ್ಯಾಗ. ಈಗ ಅದ ಬೆಲ್ಟ್ ಸರ್ಸಾತಾರ ಅವ್ರ. ಸರಿಸಿ ಸೆಂಟ್ರ್ ಮಾಡ್ತಾರ. ಸೆಂಟ್ರ್ ಮಾಡಿ ಮತ್ತೆ ಹೊಳ್ಳಿ ಇಳಿಸ್ತಾರ ಈಗ ಅವ್ರು.
ಫೈನಲ್ ಆಗಿ ಮಾಮೂಲು ಗಾಡಿದೇ ಇಳಿಸಿದ್ರೆ. ಮಾಮೂಲು ಗಾಡಿ ಆ ಕಡೆ ಸೈಡ್ ಹಾಕಿದ್ವಿ. ನಮ್ಮ ಗಾಡಿ ಅದ್ರ ಮುಂದೆ ಇತ್ತಲ್ಲ, ಅದಕ್ಕೆ ನಾನು ಅಲ್ಲಿ ಮುಂದೆ ತೊಗೊಳಕ್ಕೆ ಹೋಗಿದ್ದೆ. ಮುಂದೆ ತೊಗೊಂಡು ಮಾಮೂಲು ಗಾಡಿ ಆ ಕಡೆ ಸೈಡ್ ಹಾಕಿ ಬಂದ್ವಿ ನಾವೀಗ. ಇದೊಂದು ಎಬಿಸ್ ನಿಂದ್ರಿಸಿದ್ರೆ ಆಕತಿಗೆ ಸೀದಾ ಒಳಗೆ ಹೋಗತಿ. ಇದೊಂದಿಟ್ಟು ಆಮ್ಯಾಗ ನಮ್ಮ ಗಾಡಿದೊಂದು ಇಳಿಸ್ಬೇಕು ಇಲ್ಲೇ. ಅಲ್ಲೇ ಗಾಡಿದ ಡೌನ್ ಮಾಡಾಕತ್ರ ಈಗ ಅದನ್ನು ಪೂರ ಪೂರ ಇಳಿಸಿದ್ರಿ ಈಗ ಅದನ್ನು. ನೋಡ್ರಿ ಈಗ ಅದನ್ನು ಎಬಸ್ತಾರ ಈಗ ಅವ್ರು. ಎಬಿಸಿ ನಿಂದ್ರಿಸಿದ್ರಂದ್ರೆ ಸೀದಾ ಅಲ್ಲೇ ಒಳಗೆ ಹಾಕ್ಬೇಕು. ಫೈನಲ್ ಆಗಿ ಈಗ ಅದನ್ನ ಮಕ್ಕೊಂದೈತಲ್ಲ, ಅದನ್ನ ಸ್ಟ್ಯಾಂಡ್ ಮಾಡ್ತಾರೆ ಈಗ ಅವ್ರು. ಪೂರ ಎಬ್ಸಾಕತ್ರ ಲಿಫ್ಟಲ್ಲಿ ನೋಡ್ರಲ್ಲಿ. ಪೂರ ಎದ್ ನಿತ್ತಂದ್ರೆ ಸೀದಾ ಅಲ್ಲಿ ನಾವು ಚೌಕಟ್ ತಂದಿದ್ದೀವಲ್ಲ, ಚೌಕಟ್ ಮ್ಯಾಗ ಕುಂದಿರ್ತದ. ಹಾಂ ಆಯ್ತು, ಫೈನಲ್ ಆಗಿ ನಿತ್ತದ. ಕ್ರೇನ ಕೆಳಗೆ ಮಾಡಾಕತ್ತಾರ ಈಗ ಅವ್ರು. ಈಗ ನೆಕ್ಸ್ಟ್ ನಮ್ಮ ಗಾಡಿ ತರ್ಬೇಕು. ನಮ್ಮ ಗಾಡಿ ತೊಗೊಂಬಂದು ರಿವರ್ಸ್ ಹಾಕ್ಬೇಕು. ಅದೊಂದು ಒಳಗೆ ಇಡ್ಲಿ ಅವ್ರು, ಆಮ್ಯಾಗ ಅದನ್ನ ರಿವರ್ಸ್ ತರೋಣಂತ. ಹಾಗೆ ಈಗ ಕ್ರೇನಿನ ಪಾಯಿಂಟಿಗೆ ನಮ್ಮ ಗಾಡಿ ಹಚ್ಚಿದ್ವಿ. ಅದು ಮಾಮೂಲು ಗಾಡಿಯಾಗಿತ್ತಲ್ಲ, ಅದನ್ನ ಅಲ್ಲೇ ಒಳಗಿಟ್ರೆ ಈಗ ನಮ್ಮ ಗಾಡಿಯಾಗಿಂದ ಖಾಲಿ ಮಾಡ್ಬೇಕು ಕ್ರೇನಿಂದ. ನೋಡ್ರಿ ಅಲ್ಲಿ ಕ್ರೇನಿಗೆ ಈಗ ಬೆಲ್ಟ್ ಹಾಕ್ತಾರ. ಬೆಲ್ಟ್ ಹಾಕಿ ಎಬಿಸಿ ಬಿಡ್ತಾರೆ ಈಗ ಅವ್ರು. ಗಾಡಿದು ಒಂದು ಸ್ವಲ್ಪ ಲೇಟ್ ಆಕತಿ, ಯಾಕಂದ್ರೆ ನಮ್ಮ ಗಾಡಿದು ಒಂದು ಸ್ವಲ್ಪ ಆ ಸೈಡ್ ಇಟ್ಬಿಟ್ರ ಲೋಡ್ ಲೆಫ್ಟ್ ಸೈಡ್. ಅದಕ್ಕೆ ಈಗ ಹತ್ತಿಕಿ ಎಬಿಸಿ ಬಡ್ಡಿ ತೆಗೆದ ಮತ್ತೆ ಒಳ್ಳೆ ಬೆಲ್ಟ್ ಹಾಕ್ಬೇಕು. ಮಾಮೂಲು ಗಾಡಿದ ಇಲ್ಲೇ ಒಳಗಿಟ್ಟಾರ ನೋಡ್ರಿ ಅಲ್ಲಿ. అలాಗೆ ನೋಡ್ರಿ ಅಲ್ಲಿ ನಮ್ಮ ಗಾಡಿಗೂ ಕ್ರೇನ್ ಬಿಡಾಕತ್ರ ಈಗ ಅವ್ರು. ಕ್ರೇನ್ ಬಿಟ್ಟು ಹಾಕ್ತಾರೆ ಈಗ ಬೆಲ್ಟ್. ಬೆಲ್ಟ್ ಹಾಕಿದ್ರೆ ಈಗ ಸೀದಾ ಮ್ಯಾಗ ಹಾಕ್ತಾರೆ ಈಗ ಅದನ್ನು. ನೋಡ್ರಿ ಅಲ್ಲಿ ಗಾಡಿ ಹೆಂಗೆ ಹೇಳತೈತಿ ಮ್ಯಾಗ ಪೂರ, ಅಷ್ಟು ವೈಟ್ ಐತೆ ಅದ. ಮತ್ತೆ ಡೌನ್ ಬಿಟ್ರೆ ಗಾಡಿ ಹೆಂಗೆ ಕುಂದಿರ್ತೈತಿ ನೋಡ್ರಿ ಅಲ್ಲಿ. ನೋಡ್ರಿ ಅಲ್ಲಿ ಗಾಡಿ ಹೆಂಗೆ ಕುಂತ ಪೂರ. ಈಗ ಅದಕ್ಕೆ ಗಂಟು ಹಾಕ್ತಾರ. ಗಂಟು ಹಾಕಿ ಮತ್ತೆ ಹೊಳ್ಳಿ ಸೀದಾ ಅಲ್ಲಿಂದ ಗಾಡಿ ಎಬಸ್ತಾರ. ನಾವು ಗಾಡಿ ಮುಂದೆ ತೊಗೊಂಡು ಹೋಗ್ಬೇಕು.
ಫೈನಲ್ ಆಗಿ ನಮ್ಮ ಗಾಡಿದು ಕ್ರೇನ್ಲೆ ಮ್ಯಾಗ ಎತ್ತಾತ್ರ. ಈಗ ಮಾಮು ಮುಂದೆ ಬಿಡ್ಬೇಕು ಗಾಡಿ. ಗಾಡಿ ಮುಂದೆ ಬಿಡಾತಾನ ಈಗ ಮಾಮು. ಹ್ಞೂ ಗಾಡಿ ಮುಂದೆ ತಗೊಂಡ. ಈಗ ನೋಡ್ರಿ ಇದು ಹಿಂಗೆ ಮಾಡತ್ತಾರ. ಈಗ ಇಲ್ಲೇ ಕೆಳಗಿಡ್ತಾರ, ಕೆಳಗಿಟ್ಟು ಮತ್ತೆ ಒಳ್ಳೆ ಕಡ ನಿಂದ್ರಿಸ್ಬೇಕು ಅದನ್ನ. ಕ್ರೇನ್ ನೋಡ್ರಿ ಇಲ್ಲಿ ನೋಡಿದ್ರೆ ಇಲ್ಲಿ ಮ್ಯಾಗ ಕಟಾನ ಕಟ್ಟಿ ಜಾಗ ಐತಿ, ಅಲ್ಲಿ ಟಚ್ ಆಕೈತಿ. ಅದರ ಸಂಬಂಧ ಈಗ ಹೆಂಗೆ ಮಾಡ್ಬೇಕು, ಈಗ ಇಳಿಸ್ತಾರ ಈಗ ಅದನ್ನ. ಗಾಡಿ ಒಳಗೇನು ತೆಗದ ಸೀದಾ ಈಗ ನೆಲಕ್ಕಿಟ್ರೆ. ಈಗ ಅದಕ್ಕೆ ಸೆಂಟ್ರ ಗಂಟು ಹಾಕ್ತಾರ, ಗಂಟು ಹಾಕಿ ಮತ್ತೆ ಒಳಗೆ ಕಡ ಮಾಡಿ ನಿಂದ್ರಿಸಿ ಅಲ್ಲಿ ಒಳಗೆ ನಿಂದ್ರಿಸ್ತಾರ ಎರಡು. ಆಮ್ಯಾಗ ತೋರಿಸ್ತೇನೆ ಅದನ್ನ. ಆಗಿ ನಮ್ಮ ಗಾಡಿದು ಅಪ್ ಮಾಡಿ ನಿಂದ್ರಸಾತಾರ ಈಗ ಅವ್ರು. ನಿಂದ್ರಿಸಿ ಇದನ್ನ ಸ್ಟ್ಯಾಂಡ್ ಮಾಡ್ತಾರ. ಸ್ಟ್ಯಾಂಡ್ ಮಾಡಿ ಒಳಗೆ ಮತ್ತೆ ಬುಡಕ್ಕೆ ಪೈಪ್ ಹಾಕಿ ದುಗಿಸ್ಬೇಕು ಅದನ್ನ. ನೋಡ್ರಿ ಇಲ್ಲಿ ಕ್ರೇನ್ ಸತತ ಈಗ ಎಷ್ಟನೇದು ಅಂದ್ರೆ ಈಗ ಒಂದು ಒಂದೂವರೆ ತಾಸು ಆತು ಈಗ ಬಂದ ಕ್ರೇನ್. ನೋಡ್ರಿ ನೆತ್ತ ಕರೆಕ್ಟ್ ಈಗದ ಪೂರ ಡೌನ್ ಮಾಡಿದ್ರೆ ಆಗೆ ಹೋತು ಕ್ರೇನ್ ಕೆಲಸ. ಈಗ ಪೂರ ಕ್ರೇನಿನ ಕೆಲಸ ಆತೀಗ. ನೋಡ್ರಿ ಅದು ಒಳಗೆ ಹೊಣತ. ನೋಡ್ರಿ ಇಲ್ಲಿ ನಮ್ಮ ಗಾಡಿನೂ ಈ ಕಡೆ ಸೈಡ್ ತೊಗೊಂಬಂದ್ವಿ. ಆ ಕ್ರೇನು ಬಂತ ಹೊರಗೆ. ಕ್ರೇನ್ ಪಾಸ್ ಆಕತಿ ಈಗ. ಕ್ರೇನ್ ಪಾಸ್ ಆತಂದ್ರೆ ಮತ್ತು ನಮ್ಮ ಗಾಡಿ ಅಲ್ಲೇ ಒಳಗೆ ಹಾಕ್ಬಿಡೋಣ, ಯಾಕಂದ್ರೆ ಸೇಫ್ಟಿ ಇರ್ತೈತಿ. ಸುಮ್ಮನೆ ಇಲ್ಲೇ ರೋಡ್ನ್ಯಾಗ ನಿಂದ್ರಸಿಕಿನ ಮಾಮೂನ್ ಗಾಡಿ ಅಲ್ಲಿ ನಿಂದ್ರಿಸೇವಿ ನೋಡ್ರಿ, ಹಿಂದೆ ಅಲ್ಲಿ ನಿಂದ್ರಿಸಿ ಬಂದೇವ ಗಾಡಿ. ಅದಕ್ಕೆ ಈಗ ನಮ್ಮ ಗಾಡಿ ಮತ್ತು ಒಳ್ಳೆ ಇಲ್ಲೇ ಹಾಕ್ಬಿಡೋಣ.
ಎರಡು ಮಟ್ರಲ್ಲಿ ಇಳ್ಸಾಕ ಬರೀ ಇಂಥ ದೊಡ್ಡ ಕ್ರೇನ್ ತರಿಸ್ಬೇಕಾತ್ ನಾವು, ಯಾಕಂದ್ರೆ ವೇಟ್ ಭಾಳ ಅದಾವ ಅದ್ರ ಸಂಬಂಧ. ಈಗ ಕ್ರೇನ್ ಅದು ಒಣತೀಗದ. ನಾವು ಇಲ್ಲೇ ಗಾಡಿ ಒಳಗೆ ಹಾಕೋಣ, ಒಳಗೆ ಹಾಕಿ ಅಲ್ಲೇ ನಿಂತ್ರಾತ. ಯಾಕಂದ್ರೆ ಅವ್ರು ಇಡತ್ತಾರ ಅಲ್ಲಿ ಎರಡು ಒಂದು ಹತ್ತು ಹದಿನೈದು ನಿಮಿಷದಾಗ ಅಂದ್ರೆ ಪೂರ ನಮ್ದು ಫಿಟ್ಟಿಂಗ್ ಆಕತಿ. ಆಮ್ಯಾಗ ಈ ಕಡೆಂತ್ರ ಬಿಟ್ರಾತ. ಇಲ್ಲೇ ಇಟ್ಟಾರ ನೋಡ್ರಿ ಒಳಗೆ. ಮಾಮೂಂದೊಂದು ಇಲ್ಲಿ ಒಂದೇ ಕಿಟ್ಟಿದ್ದೆ, ಅದು ಇಡಾತಿದ್ದು ಈಗ ನಮ್ದು ನಮ್ಮ ಗಾಡ್ಯಾಗಿಂದ. ಎರಡು ಇಲ್ಲೇ ಇಡ್ತಾರೆ ಈಗ ಅವನ್ನ. ಇಟ್ರೆ ಇಲ್ಲಿ ಎಲ್ಲ ಅವ್ರಿಗೆ ಲಾಕಿಂಗ್ ಸಿಸ್ಟಮ್ ತೋರಿಸ್ಬೇಕು, ತೋರಿಸಿ ಹೋದ್ರ ಆತು. ಈಗ ಒಂದು ಮಟ್ರಲ್ ತಂದೇವು ನಾವು ಫಿಟ್ಟಿಂಗಿಗೆ ಇವೆಲ್ಲ ಕಟ್ಗಿ ಗಿಟ್ಗಿ ಎಲ್ಲ ಚೈನ್ ಪುಲಿ, ಇದು ಚೈನ್ ಪುಲಿ ಇವೆಲ್ಲ ತಂದೀವಿ. ಆದರೆ ಇವು ಯಾವ ಜರೂರತ್ ಬರಲಿಲ್ಲ. ಬಂದಿದ್ವು ಎರಡು ಪೈಂಪ್, ಇಂಥವು ಎರಡು ಆ್ಯಂಗ್ಲರ್ ಅಷ್ಟೇ. ಈಗ ಇಲ್ಲಿ ನಾವು ತಂದಿದ್ದ ಮಟ್ರಲ್ ಎಲ್ಲ ಹೊಳ್ಳಿ ಗಾಡ್ಯಾಗ ಹಾಕೊಳತ್ತೀವಿ. ಈಗ ಗಾಡ್ಯಾಗ ಹಾಕೊಂಡೆಲ್ಲ ಹೋಗ್ಬೇಕು. ಇವು ಆ್ಯಂಗ್ಲರ್ ಎಲ್ಲ ಫಿಟ್ಟಿಂಗ್ ಮಾಡಕ್ಕೆ ತಂದಿರ್ತೇವೆ, ಅದಕ್ಕೆ ಈಗ ನಮ್ಮ ಗಾಡ್ಯಾಗ ಹಾಕತ್ತಾರ. ಲಾಕರ್ ಓಪನ್ ಮಾಡ್ರಿ ಈಗ. ಇಂಥ ದೊಡ್ಡ ದೊಡ್ಡ ಲಾಕರ್ ಅದಾವ ಇವು ಪೂರ. ಈಗ ಲಾಕ್ ನಂಬರ್ ತೋರ್ಸಾತಾರ ಅವ್ರು. ಲಾಕ್ ನಂಬರ್ ತೋರಿಸಿ ಎಲ್ಲ ಸೆಟ್ ಮಾಡಿ ಕೊಟ್ಟು ಹೋಗ್ಬೇಕು ಅವ್ರಿಗೆ. ಡೋರ್ ನೋಡ್ರಿ ಇವು ಎಷ್ಟೆಷ್ಟು ದಪ್ಪ ಅದಾವ ಒಂದೊಂದು ಪೂರ. ಏ ಬಿ ನೋಡ್ರಿ ಅಲ್ಲಿ ಯಾವ ನಮೂನಿ ಹೆವಿ ಅದಾವು. ಎರಡು ಲಾಕರ್ ಇವೆ, ಒಂದು ನಮ್ಮ ಗಾಡಿಯಾಗಿತ್ತು, ಒಂದು ಮಾಮನ ಗಾಡಿಯಾಗಿತ್ತು. ಟೈಮ್ ಈಗ ಕರೆಕ್ಟ್ ಟೈಮಿಗೆ ಕರೆಕ್ಟ್ ಒಂಬತ್ತುವರೆ ಆತ. ಆದ್ರೆ ಅವ್ರು ಇನ್ನೂ ತೋರ್ಸದ್ರಾಗ ಅದಾರ ಲಾಕ. ನೋಡ್ರಿ ಇಲ್ಲೇ ನಮ್ಮ ಗಾಡಿ ಒಳಗೆಲ್ಲ ಹತ್ತಿ ನಿಂತಾರ. ನಾವು ನಾಲ್ಕು ಮಂದಿ ರೆಡಿ ಇದೇವಿ, ಆದ್ರೆ ಅವ್ರ ಲಾಕ್ ತೋರ್ಸಾತಾರಲ್ಲ, ಅವರ ರೆಡಿ ಇಲ್ಲ. ಈಗ ಲಾಕಿಂಗ್ ತೋರಿಸಿ ಹೋಗ್ಬೇಕು ಇಲ್ಲಿಂದ. ಅವರು ವೀಡಿಯೋ ಮಾಡಕತ್ತಾರ, ವೀಡಿಯೋ ಮಾಡಿ ಆಫೀಸ್ಗೆ ಹಾಕ್ಬೇಕಂತ. ನೋಡ್ರಿ ಅಲ್ಲಿ ಅವರು ವೀಡಿಯೋ ಮಾಡಕತ್ತಾರ. ಎಲ್ಲ ಲಾಕ್ ಗೀಕ್ ಇಟ್ಟಿದ್ದೆ ಇಟ್ಟು ಅವ್ರ ಆಫೀಸಿಗೆ ಹಾಕ್ಬೇಕಂತೆ. ನಾವೆಲ್ಲ ಸಾಮಾನು ಹಾಕೊಂಡೀವಿ, ಸಾಮಾನು ತಾಡ್ಪಲದು ಎಲ್ಲ ಗಾಡಿ ಒಳಗೆ ಅದಾವು. ಬರ್ರಿ ಈಗ ನಾವು ಇಲ್ಲಿಂದ ಸೀದಾ ಹೋಗೋಣ. ಅವರು ಬಡ ಬಡ ತೋರಿಸಿದ್ರೆ ಜಲ್ದಿ ಆಕತಿ. ಒಂಬತ್ತುವರೆ ಆತು ಈಗ ಅಲ್ಲಿ. ಇದ್ರ ಇವ್ರು ಕಾಶಿ ಅನ್ನಾರ, ಒಳ್ಳೆಯವ್ರ ಮುಕ್ತ್ಯಾರವ್ರು, ನೀವೊಬ್ಬವ ಮಾಮು ಅವ್ರು ಅಶೋಕ್ ಅನ್ನಾರಲ್ಲ ಅವ್ರು, ಅವ್ರು ಅಶೋಕ್ ಅನ್ನಾರ. ಅವರ ಮೇನಿಗೆ ನಮ್ಮ ಕೂಡ ಬಂದವ್ರ. ಅವ್ರು ಎಲ್ಲ ಪಾಪ ಲಾಕಿಂಗ್ ಅದು ಎಲ್ಲ ತೋರ್ಸಾಕತ್ತಾರ. ಇನ್ನೂ ನಾವು ಊಟ ಮಾಡ್ಬೇಕು. ಕ್ಯಾ ಜಿ ಬೋಲೋ ಜರ ಜಲ್ದಿ ಹೂವ ಚಲೋ ಜೈಂಗಿ ಜಲ್ದಿ. ನೋಡ್ರಿ ಇದ ಮಂದಿರಕ್ಕೆ ನಾವು ಖಾಲಿ ಮಾಡಿದ್ದೆ. ಪೂರ ದೊಡ್ಡ ಮಂದಿರ ಐತಿ ಇದು. ಇದು ಮಂದಿರ ಸಂಬಂಧ ಲಾಕರ್ ತರ್ಸ್ಯಾರ ಅವರೆಲ್ಲ. ಅಲ್ಲೇ ಒಳಗೆ ಬಿಡಂಗಿಲ್ಲ ಅವ್ರು. ಎಲ್ಲ ಗೇಟ್ ಗೀಟ್ ಹಾಕಿದ್ರಿ. ಈಗ ಟೈಮ್ ಆತಂತ ಅವ್ರದ್ದು ಕ್ಲೋಸ್ ಮಾಡ್ರ. ಅದಕ್ಕೆ ನಮ್ಮ ಗಾಡಿ ಎಲ್ಲ ಹೊರಗದಾವು. ಅವ್ರು ಇನ್ನೂ ಲಾಕಿಂಗ್ ತೋರ್ಸಾಕತ್ತಾರ. ನಾವು ಅದಕ್ಕೆ ಮತ್ತೀಗ ಟೈಮ್ ಪಾಸ್ ಆಗಲಿ ಅಂತಂತೆ ಎಲ್ಲೆಲ್ಲಾರ ಅಡ್ಡಾಡಕತ್ತೀವಿ ನಾನು ಮಾಮು. ಫೈನಲ್ ಆಗಿ ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಸಿಟಿ ಬಿಟ್ಟು ಹೊರಗೆ ಬಂದ್ವಿ. ಹೊರಗೆ ಬಂದ ಹೈವೇ ಹತ್ತಿ ಹೊಂಟೀವಿ ನಾವೀಗ. ಟೈಮ್ ಎಷ್ಟಾತಂದ್ರೆ ಒಂಬತ್ತು ನಲ್ವತ್ತು ಆತಿ ಕರೆಕ್ಟ್. ಖಾಲಿ ಮಾಡಿ ಬಿಟ್ಟಿವಿ ನಾವು.
ಇನ್ನೂ ಮುಟ್ಟಿಲ್ಲ.
ಫೈನಲ್ ಆಗಿ ಈಗ ಮುಧೋಳ್ ರೀಚ್ ಆದ್ವಿ ನಾವು. ಅಲ್ಲಿಂದ ಬಿಟ್ರೆ ಎಲ್ಲಿಂದ ಭಾಳ ಇಲ್ಲ ನಮ್ಗೆ, ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇತ್ತು. ಅದಕ್ಕೆ ಮುಧೋಳ್ ರೀಚ್ ಆಗಿವಿ. ನಮ್ಮ ಗಾಡಿಯಲ್ಲಿ ಹಚ್ಚೇವಿ ಹಿಂದೆ, ಈಗ ಊಟಕ್ಕೆ ಹೊಂಟೇವಿ ನೋಡ್ರಿ. ನಂದು ಮಾಮೂಂದು ಎರಡು ಗಾಡಿ ಇಲ್ಲಿ ಹಚ್ಚೇವಿ. ಹಚ್ಚಿ ಈಗ ಊಟಕ್ಕೆ ಹೊಂಟೇವಿ ನಾವು. ಇಲ್ಲೇ ಒಂದು ಹೋಟೆಲ್ ಇತ್ತು, ಆದ್ರೆ ಇವರು ಎಲ್ಲೇ ಇಲ್ಲೇ ಬೇರೆ ಕಡೆ ಕರ್ಕೊಂಡು ಹೊಂಟಾರ. ಹೋಗೋಣ, ಬಡ ಬಡ ಊಟ ಮಾಡಿ ಬಂದ್ರ. ಟೈಮ್ ಈಗ ಕರೆಕ್ಟ್ ಹತ್ತು ಗಂಟೆ ಆತ. ಈಗ ಹೊಂಟೇವಿ ನಾವು ಊಟಕ್ಕೆ. ಊಟ ಮಾಡಿ ಬರೋಣಂತ. ಬಂದು ಮನೆ ಮುಟ್ಬೇಕಂದ್ರೆ ಏನೋ ಇಲ್ಲಾಂದ್ರೆ ಒಂದು ಎರಡು ಮೂರು ಗಂಟೆ ಆಕತ್ ನಮ್ದು. ಫೈನಲ್ ಆಗಿ ಇಲ್ಲೇ ಬಿರಿಯಾನಿ ಹೋಟೆಲಿಗೆ ಬಂದೀವಿ. ಆದ್ರೆ ನಮ್ಮ ಮಾಮು ನೋಡಿದ್ರೆ ಇಲ್ಲಿ ಮೊದ್ಲ ಮೊದ್ಲ ಕುಂದ್ರಾಕತ್ತಾನ ಊಟಕ್ಕಿಗೆ. ಈಗ ನಮ್ಗೆ ಅಶೋಕ್ ಅನ್ನಾರ ಎಲ್ಲರಿಗೆ ಚಿಕನ್ ಬಿರಿಯಾನಿ ಇದನ್ನ ಮಾಡಿದ್ರೆ ಎಲ್ಲರೂ ಚಿಕನ್ ಬಿರಿಯಾನಿ ತೊಗೊಂಡೀವಿ. ಈಗ ಚಿಕನ್ ಬಿರಿಯಾನಿ ಊಟ ಮಾಡೋಣ. ಪಾಪ ಅವ್ರ ಪುಸ್ತಕ ತೊಗೊಂತಾರ, ಅವ್ರ ನವರಾತ್ರಿ ಇರೋ ಸಂಬಂಧ. ಇದ ನೋಡ್ರಿ ಹೋಟೆಲ್, ಇಲ್ಲೇ ಊಟ ಮಾಡಿದ್ವಿ. ಯಾಕಂದ್ರೆ ಅವ್ರು ಗೇಟ್ ಹಾಕಿಬಿಟ್ರೆ, ಯಾಕಂದ್ರೆ ಪೊಲೀಸ್ ಬರೋ ಸಂಬಂಧ ನಾವು ಹಿಂದೆ ಆಸೆ ಬಂದ್ವಿ. ಈಗ ಬರ್ರಿ, ಈಗ ಸೀದಾ ಗಾಡಿ ಕಡೆ ಹೋಗೋಣ. ಇಲ್ಲಿಂದ ಊಟ ಮಾಡಿ ಸೀದಾ ಈಗ ಲೋಕೂರ್ ರೀಚ್ ಆದ್ವಿ. ಲೋಕೂರ್ ರೀಚ್ ಆಗಾಕನೆ ಬರೀ ಅರ್ಧ ತಾಸು ಅಷ್ಟೇ ಬಂದೀವಿ ನಾವೀಗ. ಬಂದ ಕೂಡಲೇ ಇಲ್ಲೇ ಚಾ ಕುಡಿಬೇಕಂತವ್ರಿ. ಮತ್ತು ಚಾ ಕುಡಿಯಾಕ ನಿಂತೀವಿ. ಇಲ್ಲಿ ನಂದಿರಿ ಪಾರ್ಲರ್ ಇದು ಬಸ್ ಸ್ಟ್ಯಾಂಡ್ ಐತಲ್ಲ, ಅಲ್ಲೇ ಅದೇವಿ. ಚಾ ಕುಡ್ದು ಹೋಗೋಣ ಈಗ ಇಲ್ಲಿಂದ. ಕರೆಕ್ಟ್ ಈಗ ರಾತ್ರಿ ಒಂದು ಗಂಟೆ ಆತ. ಎಲ್ಲಿದೇವಪ್ಪ ಅಂದ್ರೆ ನಾವೀಗ ನರಗುಂದ ರೀಚ್ ಆಗೀವಿ. ಈಗ ನರಗುಂದಾಗ ಅದ ನೋಡ್ರಿ, ಒಂದು ಗಂಟೆ ಆದ ಟೈಮ್. ಮಳೆ ಸ್ವಲ್ಪ ಹನಿ ಹನಿ ಬರತೈತಿ, ಆದ್ರೆ ನಾವು ಬರೋಕ್ಕಿಂತ ಮೊದ್ಲೂ ಬಂದು ಹೋಗೈತಿ. ಇಲ್ಲಿ ಎಲ್ಲ ಮಳೆ ಆಗೈತಿ. ಮಳೆ ಆದ್ಮ್ಯಾಗ ಹೊಂಟೀವಿ ನಾವು. ಟೈಮ್ ಈಗ ಕರೆಕ್ಟಾಗಿ ಒಂದೂವರೆ ಆತ. ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಈಗ ನಾಸ್ಟಾಪ್ ನಾನು ನವಲ್ಗುಂದ ಮಠ ಬಂದೇನಿ ನೋಡ್ರಿ. ಇದ ನವಲ್ಗುಂದ. ಇಲ್ಲಿಂದ ಇನ್ನೂ ನಲ್ವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಒಂದೂವರೆ ಆಗೈತಿ ಈಗ ಟೈಮ್. ಇನ್ನೂ ಒಂದು ದೇಡ್ ತಾಸು ಅಂದ್ರೆ ಒಂದೂವರೆ ಒಂದು ಮೂರು ಗಂಟೆಗೆ ಅದು ಹುಬ್ಳಿ ರೀಚ್ ಆಕ್ಕೇನಿ. ಮಾಮು ನಮ್ಕಿನ ಮುಂದಗ್ಯಾನ. ಅವ ಗಾಡಿ ಎಟ್ಟ ಕಟ್ಯಾಕತ್ತ ಬಿಟ್ಟಾನವ. ಎಷ್ಟು ಹೋಗೋದು ಅಷ್ಟು ಹೊಡ್ಯಾತನ ಗಾಡಿ. ನಾವು ಸ್ಲೋ ಹೊಂಟೇವಿ ಇಲ್ಲಿ. ನಾವಿಲ್ಲಿ ಹೆಬ್ಸೂರಾಗ ಚಾ ಕುಡಿಯಂಗೆ ನಿಂತಿದ್ವಿ. ಆದ್ರೆ ಇಲ್ಲೊಂದು ಲೈಲ್ಯಾಂಡ್ ಇದ್ದ ಪಾಪ ಕುಲೆಂಟ್ ಖಾಲಿಯಾಗಿ ಏರ್ ಹಿಡ್ದು ನಿಂತಿತ್ತು. ನಮ್ಮ ಕಡೆ ಒಂದು ಯಲ್ಲಂಕಿ ಪಾನ ಇತ್ತು ನೋಡಿದ್ರೆ ಅದ್ರ ಅವನು ಪಾನ ಎರಡು ಮೂರು ಇದ್ವು, ಆದ್ರೆ ಎರಡು ಹತ್ತಲಿಲ್ಲ. ಇಲ್ಲೊಂದು ಐತಿ ನೋಡ್ರಿ, ಇದೊಂದು ಪಾನ ಹತ್ತಲಿಲ್ಲ. ಆದ್ರೆ ಇನ್ನೊಂದು ಪಾನ ಇತ್ತು, ಅದನ್ನು ಕೊಟ್ಟು ಅವ್ರ ಗಾಡಿದ ಏರ್ ಕುಲ್ಲ ಮಾಡಿದೆ. ಏರ್ ಕುಲ್ಲ ಮಾಡಿ ಹೊಂಟೇವಿ ಇಲ್ಲಿಂದ ಸೀದಾ. ನೀರು ಹಾಕಿ, ನೀರು ಹಾಕಣ ಅದಕ್ಕೆ.
ಹಾ, ಬೇಡ.
ನೀರು ಹಾಕಿ. ಹಾಂ, ಕೊಡ್ರಿ ಸೋಕಾರ, ನಮ್ದು ಎಲ್ಲಂಕಿ ಕೊಡ್ರಿ. ಹೋಗೋಣ, ನೋಡ್ಕೊಂಡ್ ಆರಾಮ್ ಹೋಗ. ಈಗ ನಾವು ಹೋಗೋಣ ಇಲ್ಲಿಂದ ಮುಂದೆ ಹೋಗಿ ಮತ್ತಲ್ಲಿ ಕೇಶಾಪುರ ಸರ್ಕಲ್ನಾಗ ಇರ್ಬೇಕು. ನನ್ನ ಗಾಡ್ಯಾಗ ಇದ್ದಿದ್ದ ಐಟಮ್ ಮಾಮೂನ ಗಾಡಿಗೆ ಹಾಕ್ಬೇಕು. ಹಾಕಿ ಅವ ಸೀದಾ ಮನೆ ಕಡೆ ಹೋಗ್ತಾನೆ. ಯಾಕಂದ್ರೆ ನಮ್ಮ ಮನೆ ಕಡೆ ಕಳು ಹಾಕೋ ಮಟ್ರಲ್ಲ, ಅದ್ರ ಸಂಬಂಧ ಬ್ಯಾಡ ಅಂತ ಹೇಳಿ ಅಲ್ಲೇ ಮಾಮೂನ ಗಾಡ್ಯಾಗ ಕ್ರಾಸಿಂಗ್ ಮಾಡ್ತೀವಿ.
ಫೈನಲ್ ಆಗಿ ಟೈಮ್ ಈಗ ಎರಡು ಇಪ್ಪತ್ತಾತ. ಕರೆಕ್ಟ್ ಹುಬ್ಳಿ ರೀಚ್ ಆದ ಈಗ. ಹುಬ್ಳಿ ರೀಚ್ ಆಗಕ್ಕೆ ಅನ್ನಕೇನ ಮೇನ್ ಸರ್ಕಲ್ ಇನ್ನೂ ಮೂರು ಕಿಲೋಮೀಟ್ರ್ ಐತಿ ನೋಡ್ರಿ ಇಲ್ಲಿ. ಮೂರು ಕಿಲೋಮೀಟ್ರ್ನ್ಯಾಗ ನಾವೀಗ ಒಂದು ಎರಡು ಕಿಲೋಮೀಟ್ರ್ ಹೋಗಿ ನಿಂದಿರ್ಬೇಕು. ನಿಂತ ನಾವಲ್ಲಿ ಲೆಫ್ಟ್ ಹೊಡಿಬೇಕು. ಮಾಮೂ ಸೀದಾ ಹೋಕ್ಕನ ಅವ್ನ ಗಾಡಿಗೆ. ಇದ್ರಾಗ ನಮ್ಮ ಗಾಡಿಯಾಗ ಇದ್ದಿದ್ದು ಮಟ್ರೆಲ್ಲ ಫಿಟ್ಟಿಂಗಿನ ಸಾಮಾನೆಲ್ಲ ಅವ್ನ ಗಾಡಿಗೆ ಶಿಫ್ಟ್ ಮಾಡ್ಬೇಕು. ಶಿಫ್ಟ್ ಮಾಡಿ ನಾವು ಇವರ ಲೇಬರ್ ಅದಾರಲ್ಲ ಅಣ್ಣಾರ, ಅವ್ರಿಗೆಲ್ಲ ಮನೆ ಕಡೆ ಬಿಟ್ಟು ಹೋಗ್ಬೇಕಾಗೈತಿ ಈಗ. ಈಗ ಎಲ್ಲಿದೇನಪ್ಪ ಅಂದ್ರೆ ಈಗ ಕರೆಕ್ಟ್ ಕೇಶಾಪುರ ರೀಚ್ ಆದೆ. ಕೇಶಾಪುರ ಸರ್ಕಲಿಗೆ ಇಲ್ಲಿ ಮುಂದೆ ಬರೋದು. ಅಲ್ಲೇ ಹೋಗಿ ನಾವು ಗಾಡಿ ಸೈಡ್ ಹಾಕೋಣ. ಮಾಮ ಬರ್ತಾನೆ, ಅವ್ನ ಗಾಡಿಗೆಲ್ಲ ಶಿಫ್ಟ್ ಮಾಡಿ ಹೋದ್ರಲ್ಲಿ. ನಾವೀಗ ಇದೇ ಸರ್ಕಲ್ನ್ಯಾಗ ಇಲ್ಲೇ ಸೈಡ್ ಹಾಕೋಣ ಗಾಡಿ. ಅವ ಬಂದಂದ್ರೆ ಬಡಾನ ಅವಂಗ ಕ್ರಾಸಿಂಗ್ ಮಾಡಿದ್ರಾತ. ಇಲ್ಲೇ ಕ್ರಾಸಿಂಗ್ ಮಾಡಕ್ಕೆ ಇಲ್ಲೇ ಚಲೋ ಐತಿ, ಇಲ್ಲೇ ಸೈಡ್ ಹಾಕೊಂಡು ಪೂರ. ಈಗ ಫೈನಲ್ ಆಗಿ ನಮ್ಮ ಗಾಡಿ ತೊಗೊಂಬಂದೀಗ ಇಲ್ಲೇ ಸೈಡ್ ಹಾಕೀನಿ. ಎಲ್ಲಿದ್ದೀನಪ್ಪ ಅಂದ್ರೆ ಈಗ ಕೇಶಾಪುರ ಸರ್ಕಲ್ ಐತಲ್ಲ, ಅಲ್ಲೇ ಅದೇನಿ, ಅಲ್ಲೇ ಸೈಡ್ ಹಾಕೀನಿ. ಈಗ ಮಾಮೂನು ಬರ್ತಾನೀಗ, ಬಂದಂದ್ರೆ ಬಡಾನ ಅವ್ನ ಗಾಡಿಗೆ. ನಮ್ಮ ಗಾಡ್ಯಾಗ ಇದ್ದಿದ್ದು ಮಾಲ ಒಂದು ಸ್ವಲ್ಪ ಚಾನಲ್ ಗಿನಲ್ ಅದಾವಲ್ಲ, ಅವಷ್ಟು ಸ ಇದನ್ನು ಮಾಡಿ ಕ್ರಾಸಿಂಗ್ ಮಾಡಿ ಹೋಗ್ಬೇಕು. ನಾವು ಹಿಂಗೆ ಸೀದಾ ಹೋಕ್ಕೀವಿ, ಮಾಮು ಈ ಕಡೆ ಹೋಗ್ತಾನೆ. ಯಾಕಂದ್ರೆ ನಾವು ಈ ಕಡೆ ಹೋಗಿ ಇವ್ರಿಗೆ ಲೇಬರ್ ಅದಾರಲ್ಲ ಅವ್ರ ಅಣ್ಣಾರ, ಅವ್ರ ಮೂರು ಮಂದಿಗೆ ಅವ್ರವ್ರ ಮನೆಗೆ ಬಿಟ್ಟು ಹೋಗ್ಬೇಕು. ಅದಕ್ಕೆ ಹೆಗ್ಗೋ ಅವ್ರ ಪಾಪ ಎಲ್ಲರಿಗೆ ಸಾಕಾಗಿ ಮಾಡಿರ್ಬೇಕು. ಈಗ ದಡಿಕೆ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಹಂಗೆ ಧಕ್ ದುಕ್ ಧಕ್ ದುಕ್ ಗಾಡಿ ತೊಗೊಂಬಂದು ನನಗೆ. ಈಗ ಬೇಡನ ನಮ್ಮ ಗಾಡಿಯಾಗ ಇದ್ದಿದ್ದೆಲ್ಲ ಸಾಮಾನು ಇವ್ ಗಾಡಿಗೆ ಹಾಕೋಣ, ಹಾಕಿ ಹೋಗೋಣಂತೆ. ಹಾಂ ಹೇಳಪ್ಪ, ಏನು ಕಡಿಮೆ ಆತು ನಿಂದು?
ಸ್ವಲ್ಪ ಹೊಡೆದಾಗ ಗಾಡಿ ಕಟ್ ಕಟ್ಟದ ಅವ್ರಿಗೆ
ಸೆಲ್ಫ್ ಹೊಡೆದಾಗ ಯಾರ್ದೆ? ಸೆಲ್ಫ್ ಹೊಡೆದಾಗ ಗಾಡಿ ಕಟ್ಟನ್ನದ.
ರನ್ನಿಂಗ್ನಾಗ ಸ್ವಲ್ಪ.
ಫೈನಲ್ ಆಗಿ ಟೈಮ್ ಈಗ ಮೂರುವರೆ ಆತ. ಎಲ್ಲಿದೇನಪ್ಪ ಅಂದ್ರೆ ಹುಬ್ಳಿ ಸೆಟ್ಲ್ಮೆಂಟ್ ಒಳಗೆ ಅದನಿ. ಎಲ್ಲಾರ್ಗಿ ಅವ್ರವ್ರ ಮನೆಗೆ ಬಿಟ್ಟೆ. ಈಗ ಬಿಟ್ಟೆ ನಾನು ನಮ್ಮ ಮನೆ ಕಡೆ ಹೊಂಟೇನಿ. ಈಗ ಇಲ್ಲಿಂದ ಭಾಳ ದೂರ ಇಲ್ಲ, ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಕತ್ ನಮ್ಮ ಮನೆ, ಅಷ್ಟ ದೂರ ಐತಿ. ಬರ್ರಿ ಈಗ ಹೋಗೋಣ ಸೀದಾ ಮನೆ ಕಡೆ. ಮನೆ ಕಡೆ ಹೋಗಿ ಇನ್ನೂ ಹಗ್ಗ ತಾಡ್ಪರ ಎಲ್ಲ ಹಿಂದೆ ಅದಾವ, ಅವನ್ನೆಲ್ಲ ಸುತ್ತಿ ಇಡ್ಬೇಕು. ಅದಕ್ಕೆ ಈಗ ಮನೆ ಕಡೆ ಹೋಗೋಣ. ಫೈನಲ್ ಆಗಿ ನಾನು ನಮ್ಮ ಮನೆ ಕಡೆ ಬಂದೆ. ಎಲ್ಲರಿಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.